ನಮಸ್ತೆ ಸರ್, ನನ್ನ ಹೆಸರು ಬಾಲಾಜಿ ಅಂತ. ನಾನು ಸಂತಾವಣಿ ಆರ್ಗ್ಯಾನಿಕ್ಸ್ ಕಂಪನಿ ಅಂತ ಒಂದು ನಮ್ದಿದೆ. ನಾವು ಅಲ್ಲಿ ನಮ್ಮ ತಂದೆಯವ್ರದ್ದು. ಇಲ್ಲಿ ನೋಡಿ ಸರ್, ಇದು ನಾವು ಬೆಟ್ಟದ ನಲ್ಲಿಕಾಯಿ ಪೌಡ್ರ್ ಅಂತ. ಈ ಪೌಡ್ರನ್ನ ನಾವು ಮಾರ್ತಾ ಇದೀವಿ. ಈಗ ಈಗಿನ ಜನ್ರೇಷನ್ ಅಲ್ಲಿ B P, sugar, cholesterol, acidity ಎಲ್ಲ ನಾರ್ಮಲ್ ಆಗಿದೆ. ಸೊ ಹಾಗಾಗಿ ಈಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಎಷ್ಟೋ ದುಡ್ಡು ಖರ್ಚು ಮಾಡ್ತೀವಿ, ಸೈಡ್ ಎಫೆಕ್ಟ್ಸ್ ಇರುತ್ತೆ, ಎಲ್ಲ ಗುಳಿಗೆ ಅವು ಇವು ಅಂತ ಎಲ್ಲ ಹೇಳ್ಬಿಟ್ಟು ತುಂಬಾ ಸಮಸ್ಯೆ ಆಗುತ್ತೆ ದೇಹಕ್ಕೆ ಗುಳಿಗೆ ತಗೊಂಡು. ಸೊ ಹಾಗಾಗಿ ನಾವೇನ್ ಮಾಡಿದೀವಿ, ನಾವು ಆಯುರ್ವೇದದ ಪ್ರಕಾರ ಏನು ಒಂದು ಹೇಳಿದಾರೋ ಅವ್ರು ಬೆಟ್ಟದ ನಲ್ಲಿಕಾಯಿ ಪುಡಿ ಅಂತ ಒಂದು ಬರುತ್ತೆ. ಬೆಟ್ಟದ ನಲ್ಲಿಕಾಯಿ ಪುಡಿನ ನಾವು ಆ, ಬೆಟ್ಟದ ನಲ್ಲಿಕಾಯಿ ಬರೋಣ, ಬೆಟ್ಟದ ನಲ್ಲಿಕಾಯಿನ ನಾವು ಪುಡಿ ಮಾಡಿದೀವಿ. ಪುಡಿ ಮಾಡ್ಬಿಟ್ಟು ನಾವು ಮಾರ್ತಾ ಇದೀವಿ. ಇಲ್ಲಿ ಸ್ಟಾಲ್ಗಳಲ್ಲಿ ಮಾರ್ತೀವಿ, ಕೃಷಿ ಮೇಳಗಳಲ್ಲಿ ಮಾರ್ತೀವಿ, ಎಲ್ಲ ಕಡೆ ಮಾರ್ತೀವಿ. ನಮ್ಮ ಹತ್ರ ಸಿಗುತ್ತೆ ಬೆಟ್ಟದ ನಲ್ಲಿಕಾಯಿ ಪುಡಿ. ಇದು ಪ್ಯೂರ್ ಪುಡಿ, ಇದು ಇದು ಆರ್ಗ್ಯಾನಿಕ್ ಪುಡಿ, ಪ್ಯೂರ್ ಪುಡಿ. ಇದ್ರಲ್ಲಿ ಏನು ಕಲಬೆರಕೆ ಇರಲ್ಲ, ಕಲರ್ ಇರಲ್ಲ, ಏನು ಇರಲ್ಲ. ಇದು ಆಸಿಡಿಟಿ ಆದಾಗ ಬಿ ಪಿ, ಶುಗರ್ ಅವರು ಇದು ಸಮಸ್ಯೆ ಅವ್ರಿಗೆ ಇರುತ್ತಲ್ವಾ, ಅವರು ಇದನ್ನ ತಗೊಂಡ್ರೆ ಆಸಿಡಿಟಿ ಕಮ್ಮಿ ಆಗುತ್ತೆ, ತಕ್ಷಣ ಕಮ್ಮಿ ಆಗುತ್ತೆ. ಎದೆ ಉಳಿ, ಹುಳಿ ತೇಗ್ ಬರೋದು ಅದೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಬಿ ಪಿ ಶುಗರ್ ಕಮ್ಮಿ ಆಗುತ್ತೆ. ಶುಗರ್ ಒಂದು ಒಂದ ಒಂದರಿಂದ ಒಂದೂವರೆ ತಿಂಗಳಿಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬಿ ಪಿಗಾದ್ರೆ ಒಂದ್ ಎರಡರಿಂದ ಎರಡೂವರೆ ತಿಂಗಳು ರಿಸಲ್ಟ್ ಬೇಕು. ಆದ್ರೆ ಎಷ್ಟು ವರ್ಷದಿಂದ ಕಾಯಿಲೆ ಇರುತ್ತೆ ನಮಗೆ ಗೊತ್ತಿರಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಕೊಡ್ಬೇಕು ದೇಹಕ್ಕೂ ಇದನ್ನ ತಗೊಂಡು ಕಂಟಿನ್ಯೂಸ್ ಕನ್ಸಂಪ್ಷನ್ ಇಂದ. ಇದು ಏನಾಗುತ್ತೆ ಅಂದ್ರೆ, ಈಗ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕೆಲವರಿಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇರುತ್ತೆ, ಕೆಲವರು ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಕೆಲವರು ಗ್ರೀನ್ ಟೀ ಕುಡಿತಾರೆ. ಬೇರೆ ಬೇರೆ ಏನೇನು ಅವ್ರಿಗೇನು ಅನುಕೂಲ ಆಗುತ್ತೋ, ಅವ್ರಿಗೇನು ಸಮಾಧಾನ ಆಗುತ್ತೋ ಅವ್ರು ಕುಡಿತಾರೆ. ಸೊ ಈಗ ನಾವೇನ್ ಪ್ರಪೋಸ್ ಮಾಡ್ತಿದ್ವಿ ಅಂದ್ರೆ, ಇದು ಬೆಟ್ಟದ ನೆಲ್ಲಿಕಾಯಿ ಪುಡಿ ದಿವಸ ಬೆಳಗ್ಗೆ ಅರ್ಧ ಚಮಚ ಹಾಕೊಂಡು ಕುಡೀರಿ ಇದನ್ನ. ಇದನ್ನು ಇದು ಇದನ್ನ ಕುಡಿಯೋದ್ರಿಂದ ಏನಾಗುತ್ತೆ, ಬೆಳೆ ದಿನ ಪೂರ್ತಿ ನಿದ್ರಣ ಆಗಲ್ಲ, ಸುಸ್ತಾಗಲ್ಲ. ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಎನರ್ಜಿ ಚೆನ್ನಾಗಿರುತ್ತೆ ಬಾಡಿಲಿ, ಆಸಿಡಿಟಿ ಆಗಲ್ಲ, ಇದು ಹುಳಿ ತೇಗೆಲ್ಲ ಬರಲ್ಲ. ಆಮೇಲೆ ಸುಮಾರು ಉಪಯೋಗಗಳಿದೆ, ನೀವು ಗೂಗಲ್ ಮಾಡಿ ನೋಡ್ಬೋದು ಏನೇನು ಉಪಯೋಗಗಳಂತ. ಇದು ಈ ಪೌಡರ್ ಇಂದ ಏನಾಗುತ್ತೆ, ಈಗ ನಮಗೆ ಏನಾರ ಲೈಕ್ ನಿದ್ರಾಹೀನತೆ ಸಮಸ್ಯೆ ಇರುತ್ತೆ, ಕಾನ್ಸ್ಟಿಪೇಷನ್ ಇರುತ್ತೆ, ಅವರು ಏನು ಓಪನ್ ಆಗಿ ಹೇಳ್ಕೊಳಕ್ ಬರಲ್ಲ. ಸೊ ಹಾಗಾಗಿ ನಾವು ಅವರಿಗೆ ಈ ತರ ಒಂದು ಪ್ರಾಡಕ್ಟ್ ಇದೆ ಅಂತ ಒಂದು ತೋರಿಸ್ಕೊಂಡಕ್ಕೆ ನಾವು ಒಂದು ಆಪ್ಷನ್ ಮಾಡ್ಕೊಡ್ತಾ ಇದೀವಿ ಸರ್. ಸೊ ಬರೀ ಬೆಟ್ಟದ ನಲ್ಲಿಕಾಯಿ ಪುಡಿ ಅಲ್ಲ, ನಮ್ಮ ಹತ್ರ ಬೇರೆ ಬೇರೆ ಪೌಡರ್ಗಳು ಇದೆ. ಅಲ್ಲಿ ಬನ್ನಿ. ಬೆಟ್ಟದ ನಲ್ಲಿಕಾಯಿ ಪುಡಿ ಯಾವಾಗಲೇ ತೋರಿಸಿದ್ ನಿಮಗೆ. ಇದು ನೇರಳೆ ಬೀಜ ಪುಡಿ. ಇದು ಶುಗರ್ ಇರೋರಿಗೆ ಇದನ್ನ ನೇರಳೆ ಬೀಜದ ಪುಡಿ ಮ- ಇದು ಮತ್ತೆ ಬೆಟ್ಟದ ನಲ್ಲಿಕಾಯಿ ಎರಡು ಹಾಕು. ಅದು ಒಂದ್ ಒಂದ್ ಅಥವಾ ಅರ್ಧ ಚಮಚದಲ್ಲಿ ಬಂದ್ಬಿಡುತ್ತೆ ನಿಮಗೆ, ನಿಮ್ಮ ಅನುಕೂಲದ ಪ್ರಕಾರ ಹಾಕೋಬೇಕು. ಇದು ಅಶ್ವಗಂಧ ಬೇರಿನ ಪುಡಿ. ಇದು ಇದು ಶಕ್ತಿಗೆ, ನ- ನರಗಳಿಗೆ, ವಯಸ್ಸಾದವರಿಗೆಲ್ಲ ತಗೊಳೋದು ಇದು. ಇದು ಕನ್ಸಂಪ್ಷನ್ ಮಾಡೋದು ಸರ್. ಈಗ ಕೂದ್ಲಿಗೆ ಹಚ್ಕೊಳೋದಿದೆ ನಮ್ಮ ಹತ್ರ.
ಮೇಡಮ್, ಎಲ್ಲಾನು ನೀರಿಗೆ ಹಾಕಿ.
ಇದು ಮೆಹಂದಿ ಪುಡಿ ಸರ್, ಇದು ಪ್ಯೂರ್ ಮೆಹಂದಿ ಪುಡಿ. ಇದು ಇದು ಮೆಹಂದಿ ಮಿಕ್ಸ್ ಅಂತ ಬರುತ್ತೆ. ಇದರಲ್ಲಿ ಆಮ್ಲ, ಅಲೋವೆರಾ, ಬ್ರಾಹ್ಮಿ, ಭೃಂಗರಾಜ್, ನೀಮು, ಶೀಕೆಕಾಯಿ ಮತ್ತೆ ಕರಿ ಲೀವ್ಸ್ ಅಂದ್ರೆ ಕೊ- ಆ, ಕರ್ಬೇವು, ಮೆಹಂದಿ, ಹರಿತ, ತುಳಸಿ ಮತ್ತೆ ಹೈಬಿಸ್ಕಸ್, ಇದಿಷ್ಟು ಪೌಡರ್ನ ಮಿಕ್ಸ್ ಮಿಶ್ರಣ ಇರುತ್ತೆ ಇದರಲ್ಲಿ. ಇದನ್ನ ಹಚ್ಕೊಳೋದ್ರಿಂದ ಕೂದಲು ಕೆಂಚಾಗ್ತಾ ಬರುತ್ತೆ, ಕೂದಲಿನ ಸಮಸ್ಯೆಗಳು, ಡ್ಯಾಂಡ್ರಫ್ ಸಮಸ್ಯೆಗಳು ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದು ಸುಜ್ಜಲ್ ಪುಡಿ ಸರ್, ಇದು ಸುಜ್ಜಲ್ ಪುಡಿ ಅಂತಾರೆ, ಇದನ್ನು ಸೀಗೆ ಪುಡಿ ಅಂತಾರೆ. ಇದೆರಡು ಸಿಗುತ್ತೆ ನಮ್ಮ ಹತ್ರ, ಎರಡು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಇದು ಕೂದಲು ಕ್ಲೆನ್ಸಿಂಗಿಗೆ, ಇದು ನೊರೆ ಬರ್ಸಕ್ಕೆ, ಎರಡು ಸೇರ್ಬಿಟ್ಟು ಶಾಂಪೂ ತರ ಕೆಲಸ ಮಾಡುತ್ತೆ ಸರ್ ಇದು.
ಅಂತ. ಇದು ಕಾಲ ಮೆಹಂದಿ ಅಂತ. ಇದು ಕೂದಲು ಹೇರ್ ಡೈ ಆಗುತ್ತೆ ಸರ್, ಆರ್ಗ್ಯಾನಿಕ್ ಹೇರ್ ಡ್ರೈ ಇದು. ಸೊ ಈ ತರ ಪೌಡರ್ಗಳೆಲ್ಲ ನಾವು ಆರ್ಗ್ಯಾನಿಕ್ ಅಲ್ಲಿ ಮಾಡ್ತೀವಿ. ನಾವು ಯಾವುದೇ ಕೆಮಿಕಲ್ ಅಥವಾ ಮಿಶ್ರಣ ಅದು ಏನು ಮಾಡಲ್ಲ. ಈ ಈ ಪೌಡರ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಪೌಡರ್ಸ್ ಇರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಪುಡಿ ಅಂದ್ರೆ ಬರೀ ಬೆಟ್ಟದ ನೆಲ್ಲಿಕಾಯಿ ಪುಡಿನೇ ಇರುತ್ತೆ, ಬೇರೆ ಏನು ಮಿಶ್ರಣ ಇರಲ್ಲ. ನಾವು ನೇರಳೆ ಬೀಜದ ಪುಡಿ ಅಂದ್ರೆ ಬರೀ ನೇರಳೆ ಬೀಜದ ಪುಡಿನೇ ಇರುತ್ತೆ, ಬೇರೆ ಏನು ಹಾಕಿರಲ್ಲ ನಾವು. ಹಾಗಾಗಿ ನಾವು ನಿಮ್ ತರ ಈ ತರ ಎಂಕರೇಜ್ ಮಾಡ್ತೀವಿ. ನೀವು ನಮ್ಮ ಹತ್ರ ತಗೊಳ್ಳಿದ್ರು, ನಿಮ್ಮ ಹತ್ರ ಎಲ್ಲಾದ್ರು ಬೇರೆ ಕಡೆ ಸಿಕ್ತು ಅಂದ್ರೆ ಅಲ್ಲಾದ್ರೂ ತಗೊಳ್ಳಿ. ನೀವು ಈ ತರ ಕನ್ಸಂಪ್ಷನ್ ಮಾಡೋದ್ರಿಂದ ದೇಹಕ್ಕೂ ಒಳ್ಳೇದು. ನಿಮಗೆ ಇಷ್ಟು ವರ್ಷ ಗೊತ್ತಿರಲ್ಲ ಹೆಂಗಿರುತ್ತೆ ಏನಾಗಿರುತ್ತೆ ಅಂತ. ಈ ತರ ಒಂದು ಐಟಮ್ಸ್ ಇದ್ರೂನು ನೀವು ತಗೊಂಡು ಅದನ್ನ ಉಪಯೋಗಿಸ್ಕೋಬಹುದು ಸರ್. ನಮಗೆ ನಮ್ಮಿಂದ ತಗೋಬೇಕು ಅಂದ್ರೆ ನಾವು ಪ್ರತಿಯೊಂದು ಪ್ಯಾಕೆಟ್ ಅಲ್ಲೂ ನಾವು ನಂಬರ್ ಕೊಟ್ಟಿರ್ತೀವಿ. ನಾವು ನಂಬರ್ ಇಲ್ಲೂ ಡಿಸ್ ನಮ್ಮ ಸಾರಿ ಕೊಟ್ಟಿರ್ತೀವಿ. ನೀವು ಆ ನಂಬರ್ನ ಹಾಕೊಂಡು ನೀವು ಫೋನ್ ಮಾಡಿದ್ರೆ ನೀವು ಪೇಮೆಂಟ್ ಮಾಡ್ಬಿಟ್ಟು ನಮಗೆ ಫೋಟೋದು ಅದು ಸ್ಕ್ರೀನ್ ಶಾಟ್ ಮತ್ತೆ ನಿಮ್ಮ ಮನೆ ಅಡ್ರೆಸ್ ಕಳ್ಸಿದ್ರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಇದು ನಮ್ಮ ಮೊಬೈಲ್ ನಂಬರ್ ಸರ್, ಇದು ನಮ್ಮ ಅಡ್ರೆಸ್ಸು. ಈ ಮೊಬೈಲ್ ನಂಬರಿಗೆ ಫೋನ್ ಮಾಡಿ ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಅಂತ ನಮ್ಮ ಹತ್ರ ವಿಚಾರಣೆ ಮಾಡ್ಕೊಂಡು ನಿಮ್ಮ ಮನೆ ಅಡ್ರೆಸ್ಸು, ಪಿನ್ ಕೋಡು ಮತ್ತೆ ಅದ್ರದ್ದು ಏನು ಅಮೌಂಟ್ ಇದೆ, ಫೋನ್ ಫೋನ್ ಪೇ ಇದು ಸ್ಕ್ರೀನ್ ಶಾಟ್ ಅಥವಾ ಗೂಗಲ್ ಪೇದು ಫೋನ್ ಪೇ U P I screen shot ಹಾಕಿದ್ರೆ ನಾವು ನಿಮ್ಮ ಮನೆ ಅಡ್ರೆಸ್ಗೆ ಕೊರಿಯರ್ ಅಥವಾ ಇಂಡಿಯನ್ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ ಸರ್. ಬೆಟ್ಟದ ನೆಲ್ಲಿಕಾಯಿ ಪುಡಿ ಸರ್ ಇದು. ಸರ್, ಈಗ ನಾವು ಮಾಡೋ ಥರದೆಲ್ಲ ನಾವು ಆರ್ಗ್ಯಾನಿಕ್ ಇಂದಾನೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಈಗ ಕೆಮಿಕಲ್, ಈಗ ನಾವು ನಾರ್ಮ್ ಸಾಮಾನ್ಯ ಜನರು, ನಾವು ನಾವು ಈ ತರ ಯಾವ್ದಾರ ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೇಕು ಅಂದಾಗ ನಾವು ಮಾರ್ಕೆಟ್ ಅಲ್ಲಿ ಹೋಗಿ ನೋಡಿದ್ರೆ ಬರೀ ಕೆಮಿಕಲ್ ಆಗಿರೋದು, ಕಲಬೆರಕೆ ಇರೋ ಐಟಮ್ಗಳೇ ನಮಗೆ ಸಿಕ್ತಿತ್ತು. ಸೊ ಹಾಗಾಗಿ ಈ ತರ ಒಂದು ಸೊಲ್ಯೂಷನ್, ಈ ತರ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೋಸ್ಕರನೇ ನಾವು ಈ ಒಂದು ಪ್ರಾಡಕ್ಟ್, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂತ ನಾವು ತಂದ್ಕೊಂಡಿದೀವಿ ಸರ್. ಇದೊಂಥರ ಚಿಕ್ಕ ಸ್ಟಾರ್ಟ್ಅಪ್. ನಾವು ಎರಡು ವರ್ಷದಿಂದ ಮಾಡ್ತಾ ಇದೀವಿ. ಎರಡು ವರ್ಷದಿಂದ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ತುಂಬಾ ಕಮ್ಮಿ, ಒಂದ್ರ ಅಥವಾ ಎರಡು ಕಂಪ್ಲೇಂಟ್ ಇದೆ. ಅದು ಬೇರೆ ಯಾವುದೋ ಅನ್ರಿಲೇಟೆಡ್ ವಿಷಯದಿಂದ ಅದು ಬಂದಿರೋಂಥ ಕಂಪ್ಲೇಂಟ್ಸ್ ಅದು. ಇದು ನಮಗೆ ಈ ಪೌಡರ್ ತಗೊಂಡು ಈ ತರ ಆಗಿದೆ, ಸಮಸ್ಯೆ ಆಗಿದೆ ಅಂತ ಒಬ್ರು ಫೋನ್ ಮಾಡಿಲ್ಲ ನಮಗೆ. ಇನ್ನು ಅನುಕೂಲ ಆಗಿದೆ ಅಂತಾನೆ ಫೋನ್ ಮಾಡಿದರೆ ಹೊರತಾಗಿ ನಮಗೆ ಈ ತರ ಸಮಸ್ಯೆ ಆಗಿದೆ ಅಂತ ಯಾರು ಫೋನ್ ಮಾಡಿಲ್ಲ. ನೀವು ನಮ್ಮ ಹತ್ರನೇ ತಗೋಬೇಕು ಅಂತ ಏನಿಲ್ಲ ಸರ್. ನೀವು ಎಲ್ಲಿ ಎಲ್ಲಿ ಸಿಗುತ್ತೋ ಎಲ್ಲಿ ಬರುತ್ತೋ ನೀವು ಅಲ್ಲಿ ತಗೋಬಹುದು ನೀವು. ಅಷ್ಟೇ ಸರ್. ನನ್ನ ಹೆಸರು ಬಾಲಾಜಿ ಅಂತ, ನಮ್ಮ ತಾಯಿಯವರ ಹೆಸರು ಜಯಮಾಲ ಅಂತ, ನಮ್ಮ ತಂದೆಯವರ ಹೆಸರು ಸೋಮನಾಥ್ ಅಂತ. ನಮ್ಮ ನಮ್ಮ ತಂದೆಯವರ ಕಂಪ್ನಿಗೆ owner, proprietor. So
Okay sir.
sir, Shivamogga ಕೃಷಿ ಮೇಳದಲ್ಲಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ನಮಗೆ. ನಾವು ಈಗ ಅವಾಗಲೇ ನಾವು ಎರಡನೇ ಸರಿ ಮಾಲ್ ತರಿಸ್ಕೊಂಡು ಹಾಕೊಂಡಿದೀವಿ. ಬೇಕಾದ್ರೆ ಇಲ್ಲಿ ನೋಡ್ಬೋದು. ನಮ್ಮ ಮನೆಯಿಂದ, ನಾವು ಬೆಂಗಳೂರಲ್ಲಿ ಇರೋದು, ಬೆಂಗಳೂರಿಂದ ನಾವು ಎರಡನೇ ಸರಿ ಮಾಲ್ ತರಿಸ್ಕೊಂಡು ಹಾಕೊಂಡಿದೀವಿ. ನೀವು ನೋಡ್ಬೋದು ಇಲ್ಲಿ ಇದೆ ನಮಗೆ ಇಲ್ಲಿ ರೆಸ್ಪಾನ್ಸ್. ಸೊ ಜನನು ಈ ತುಂಬಾ ನಾವು ಎಂಕರೇಜ್ ಮಾಡಿ ಕುಡಿತಾರೆ. ಕೃಷಿ ಮೇಳದಲ್ಲಿ ಬರೋರು ಎಲ್ಲರೂ ಬರ್ತಾರೆ, ಯಂಗ್ಸ್ಟರ್ಸ್ ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ. ಅವರು ಪ್ರತಿಯೊಂದು ಈಗ ನಾವು ಸ್ಯಾಂಪಲ್ ಕೊಡ್ತೀವಿ, ಸ್ಯಾಂಪಲ್ ಕುಡಿತಾರೆ, ಅವ್ರಿಗೆ ಇಷ್ಟ ಆಗುತ್ತೆ, ತಗೊಂತಾರೆ. ಸ್ಯಾಂಪಲ್ ತುಂಬಾ ಚೆನ್ನಾಗಿರುತ್ತೆ. ನೀವು ಬಂದು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಈ ಮೊಬೈಲ್ ನಂಬರ್ ಸೇವ್ ಮಾಡ್ಕೊಳ್ಳಿ. ನಾವು ಇಲ್ಲಿ status contact number nine three four one five seven nine six nine four ಅಷ್ಟೇ ಸರ್. ಈ ನಂಬರಿಗೆ ಫೋನ್ ಮಾಡಿ. ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆಲ್ಲ ವಿಚಾರಣೆ ನಾವು ಹೇಳ್ತೀವಿ ಸರ್.